ಸಂವಿಧಾನವನ್ನು ಬದಲಾವಣೆ ಮಾಡುತ್ತಾರೆ ಎಂದು ಅಪಪ್ರಚಾರ ಮಾಡುತ್ತಿರುವುದು ಕಾಂಗ್ರೆಸ್ ಪಕ್ಷ. ಬಿಜೆಪಿ ಮುಖಂಡ ನಾಗರಾಜ್. ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಜಯಂತಿಯನ್ನು ಶ್ರೀನಿವಾಸಪುರ ತಾಲೂಕು ಪಂಚಾಯಿತಿ ಆವರಣದಲ್ಲಿರುವ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಪುತ್ಥಳಿಗೆ ಕೋಲಾರ ಜಿಲ್ಲಾ ಬಿಜೆಪಿ ಜಿಲ್ಲಾಧ್ಯಕ್ಷರು ಡಾಕ್ಟರ್ ವೇಣುಗೋಪಾಲ್ ಮಾಲಾರ್ಪಣೆ ಮಾಡಿದರು. ಇದೇ ಸಂದರ್ಭದಲ್ಲಿ ಮಾತನಾಡಿದ ಕೋಲಾರ ಬಿಜೆಪಿ ಜಿಲ್ಲಾಧ್ಯಕ್ಷರಾದ ವೇಣುಗೋಪಾಲ್, ಬಿಜೆಪಿ ಸರ್ಕಾರ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ರವರಿಗೆ ಭಾರತ ರತ್ನ ಪ್ರಶಸ್ತಿ ಕೊಟ್ಟು ಗೌರವ ನೀಡಿದ್ದಾರೆ ಮತ್ತು ಹುಟ್ಟಿದ ಸ್ಥಳ, ವಿದ್ಯಾಭ್ಯಾಸ ಮಾಡಿದ ಸ್ಥಳ, ವಾಸವಾಗಿದ್ದ ಸ್ಥಳ, ದೈವಧೀನರಾದ ಮೇಲೆ ಮಣ್ಣು ಮಾಡಿದಂತಹ ಸ್ಥಳಗಳನ್ನು ಪವಿತ್ರ ಐದು ಕ್ಷೇತ್ರಗಳನ್ನಾಗಿ ಮಾಡಿರುವುದು ಬಿಜೆಪಿ ಮತ್ತು ಸಮ್ಮಿಶ್ರ ಸರ್ಕಾರ ಎಂದು ತಿಳಿಸಿದರು.
ನಮ್ಮ ದೇಶಕ್ಕೆ ಸಂವಿಧಾನ ಕೊಟ್ಟಂಥ ಮಹಾತ್ಮ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ಜನ್ಮದಿನ ಇವತ್ತು. ನಮ್ಮ ದೇಶ ಇಡೀ ವಿಶ್ವದಲ್ಲೇ ಪ್ರಜಾಪ್ರಭುತ್ವ ದೇಶವಾಗಿ ಉಳಿದಿದೆ ಅಂದರೆ ಅದಕ್ಕೆ ಕಾರಣ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರು. ಅವರು ಕೊಟ್ಟಂಥ ಕೊಡುಗೆ ಅಪಾರ. ಪ್ರತಿಯೊಬ್ಬ ಭಾರತೀಯ ಸಹಿತ ಇಡೀ ಈ ಭಾರತ ದೇಶ ಇರುವಷ್ಟು ದಿವಸ ನೆನೆಸ್ಕೋಬೇಕಾಗಿರ್ತಕ್ಕಂಥ ಒಂದು ಸೇವೆ ಇದು. ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರು ಒಂದು ಬಡತನ ಕುಟುಂಬದಿಂದ ಬಂದು ವಿದ್ಯಾಭ್ಯಾಸ ಮಾಡಿ ಈ ದೇಶ ಸೇವೆ ಮಾಡಿದಾರಲ್ಲ, ಅದು ಯಾರೂ ಮರೆಯೋಕ್ಕಾಗದೇ ಇರ್ತಕ್ಕಂಥ ಒಂದು ಸಂಗತಿ. ಅಂತ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವ್ರನ್ನ ನಮ್ಮ ಭಾರತೀಯ ಜನತಾ ಪಾರ್ಟಿ ಅಧಿಕಾರಕ್ಕೆ ಬಂದಮೇಲೆ, ಸಮ್ಮಿಶ್ರ ಸರ್ಕಾರ ಅಧಿಕಾರಕ್ಕೆ ಬಂದಮೇಲೆ ಭಾರತ ರತ್ನ ಪ್ರಶಸ್ತಿ ಕೊಟ್ಟು ಗೌರವಿಸಿತು. ನಮ್ಮ ಮೋದಿಜಿಯವರು ಪ್ರಧಾನಮಂತ್ರಿ ಆದಮೇಲೆ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ಭಾವಚಿತ್ರವನ್ನು ಸಂಸತ್ನಲ್ಲಿ ಅನಾವರಣ ಮಾಡಿದೆ. ಜೊತೆಗೆ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ಗೆ ಸಂಬಂಧಪಟ್ಟಂಥ ಐದು ಪವಿತ್ರವಾದ ಸ್ಥಳಗಳು, ಅವರು ಹುಟ್ಟಿರ್ತಕ್ಕಂಥ ಸ್ಥಳ, ಅವರು ಬೆಳೆದಿರ್ತಕ್ಕಂಥ ಸ್ಥಳ, ಓದಿದಂಥ ಸ್ಥಳ ಮತ್ತು ಅವರು ವಾಸ ಮಾಡಿದಂಥ ಸ್ಥಳ ಮತ್ತು ಅವ್ರನ್ನ ಮಣ್ಣು ಮಾಡಿದಂಥ ಸ್ಥಳ, ಐದು ಕ್ಷೇತ್ರಗಳನ್ನು ಪಂಚತೀರ್ಥ ಪುಣ್ಯಕ್ಷೇತ್ರಗಳು ಅಂತ ಮಾರ್ಪಾಟು ಮಾಡಿ, ಸಾವಿರಾರು ಕೋಟಿ ಖರ್ಚು ಮಾಡಿ ಮಾರ್ಪಾಟು ಮಾಡಿ ಇವತ್ತು.
ಆದರೆ ಕಾಂಗ್ರೆಸ್ ಅವರು ಇತ್ತೀಚೆಗೆ ಅಪಪ್ರಚಾರ ಮಾಡ್ತಾರೆ, ಬಿಜೆಪಿ ಬಂದರೆ ಸಂವಿಧಾನ ಬದಲಾವಣೆ ಮಾಡ್ತಾರೆ, ಸಂವಿಧಾನ ಬದಲಾವಣೆ ಮಾಡ್ತಾರಂತ. ವಾಜಪೇಯಿ ಅವರು 5 ವರ್ಷ ಅಧಿಕಾರ ನಡೆಸಿದ್ರು, 10 ವರ್ಷ ಎಕ್ಸ್ಟೆಂಡ್ ಮಾಡಿದ್ರು ವಾಜಪೇಯಿ ಅವರು. ಮೋದಿ ಅವರು 10 ವರ್ಷ ಅಧಿಕಾರ ನಡೆಸಿದ್ರು, ಎಲ್ಲಿ ಸಂವಿಧಾನಕ್ಕೆ ಒಂದು ಕಿಂಚಿತ್ ಕೂಡ ಕಳಂಕಿಲ್ಲ. 2 ದಿನ ಭಾಷಣದಲ್ಲಿ ಮೋದಿ ಅವರು ಹೇಳ್ತಾರೆ, ಈ ಭಾರತ ದೇಶದಲ್ಲಿ ಸಂವಿಧಾನ ಇರೋವರೆಗೂ ಈ ಪ್ರಜಾಪ್ರಭುತ್ವ ಇರ್ತದೆ, ಸಂವಿಧಾನ ಇರೋವರೆಗೂ ನಾವಿರ್ತೀವಿ, ಸಂವಿಧಾನವನ್ನು ಯಾವ.